ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿ ಬಹಳಷ್ಟು ಮಹತ್ವಪೂರ್ಣವಾದ ಎಲ್ಲ ವೇದಗಳ ಸಾರವನ್ನು ತಾನು ಕಂಡು ಉಂಡು ಅನುಭವಿಸಿದ ಅನುಭವಗಳ ಆಧಾರದ ಮೇಲೆ ಸಾವಿರಾರು ತ್ರಿಪದಿಗಳನ್ನು ಎಲ್ಲ ಕ್ಷೇತ್ರದಲ್ಲಿಯೂ ಸಹಿತ ಬರೆದು ನಮಗ ಜ್ಞಾನದ ಜ್ಯೋತಿಯನ್ನು, ಜ್ಞಾನದ ಜ್ಯೋತಿಯ ರೂಪದೊಳಗ ತ್ರಿಪದಿಗಳನ್ನು ನಮಗ ಕಾಣಿಕೆಯಾಗಿ ಕೊಟ್ಟು ಹೋಗಿರ್ತಾನೆ. ಹೀಗೆ ಈ ಜಗತ್ತಿನಲ್ಲಿ ಆಗ್ತಕ್ಕಂಥ ಪ್ರತಿಯೊಂದು ಘಟನೆಗೂ ಮೂಲ ಕಾರಣ ಯಾವುದು ಅಂತಂತ ಹೇಳಿದ್ರೆ ಸರ್ವಜ್ಞ ಕವಿ ಭಾಳ ಸುಂದರವಾಗಿ ಬರಿತಾನ. ಕಣ್ಣಿನಿಂದಲೇ ಪುಣ್ಯ, ಕಣ್ಣಿನಿಂದಲೇ ಪಾಪ, ಕಣ್ಣಿನಿಂದಲೇ ಇಹವು ಪರವಕ್ಕು, ಲೋಕಕ್ಕೆ ಕಣ್ಣೇ ಕಾರಣವು ಸರ್ವಜ್ಞ ಅಂಥೇಳಿ. ಅಂದ್ರೆ ಈ ಜಗತ್ತಿನಲ್ಲಿ ಉಂಟಾಗ್ತಕ್ಕಂಥ ಪ್ರತಿಯೊಂದಕ್ಕೂ ಪಾಪ ಮತ್ತು ಪುಣ್ಯ, ಸ್ವರ್ಗ ಮತ್ತು ನರಕ, ಇವು ಎಲ್ಲವಕ್ಕೆ ಕಾರಣ, ಮೂಲ ಕಾರಣ ಯಾವುದು ಅಂತಂದ್ರೆ ಕಣ್ಣು ಅಂತ ಹೇಳಿ ಸರ್ವಜ್ಞ ಕವಿ ಭಾಳ ಸ್ಪಷ್ಟವಾಗಿ ಬರಿತಾನ. ಅದಕ್ಕೆ ಶಾಸ್ತ್ರಗಳಲ್ಲಿಯೂ ಸಹಿತ ಏನು ಬರಿತಾರ ಅಂತಂದ್ರೆ ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂಥೇಳಿ ಶಾಸ್ತ್ರಗಳಲ್ಲಿಯೂ ಸಹಿತ ಬರಿತಾರ. ಇಂದ್ರಿಯಗಳಲ್ಲಿಯೇ ಅತ್ಯಂತ ಶ್ರೇಷ್ಠವಾದಂತಹ ಇಂದ್ರಿಯ ಯಾವುದು ಅಂತಂದ್ರೆ ಅದು ಕಣ್ಣು, ಅದು ನಯನ ಅಂತ ಹೇಳಿ ಕರೀತಾರ. ಹೀಗೆ ಈ ಕಣ್ಣಿನಿಂದಲೇ ಏನಪ್ಪಾ ಅಂತಂದ್ರೆ ಬಹಳಷ್ಟು ಪುಣ್ಯವು ಪ್ರಾಪ್ತಿಯಾಗ್ತತಿ, ಬಹಳಷ್ಟು ಪಾಪವೂ ಸಹಿತ ಪ್ರಾಪ್ತಿಯಾಗ್ತದೆ ಅಂತ. ಪುಣ್ಯ ಹೆಂಗೆ ಪ್ರಾಪ್ತಿಯಾಗ್ತತಿ ಅಂತಂದ್ರೆ ಆ ಕಣ್ಣಿನಿಂದ ನಾವೇನು ಮಾಡ್ಬೇಕಂತಂದ್ರೆ ದೇವತೆಗಳ ದರ್ಶನ, ಗುರುವಿನ ದರ್ಶನ, ಆಮೇಲೆ ಅತ್ಯಂತ ಪುಣ್ಯಮಯವಾದಂತಹ ಶಾಸ್ತ್ರಗಳನ್ನು ಓದತಕ್ಕಂಥ ಒಂದು ಎಲ್ಲ ಪರಿಪಾಠವನ್ನು ಮಾಡಿದಾಗ ಮಾತ್ರ, ಸದಾ ಒಳ್ಳೆಯದನ್ನು ನಮ್ಮ ಕಣ್ಣಿನಿಂದ ನೋಡಿದಾಗ ಮಾತ್ರ ನಮಗೇನಾಗ್ತತಿ ಅಂತಂದ್ರೆ ಕಣ್ಣಿನಿಂದಲೇ ನಮಗೆ ಪುಣ್ಯವು ಸಹಿತ ಪ್ರಾಪ್ತಿಯಾಗ್ತತಿ. ಮತ್ತು ಕಣ್ಣಿನಿಂದ ಪಾಪ ಹೆಂಗೆ ಬರ್ತತಿ ಅಂತಂದ್ರೆ ನಾವು ನೋಡ್ತಕ್ಕಂಥ ದೃಷ್ಟಿಕೋನವನ್ನು ಬದಲು ಮಾಡಿದ್ರೆ, ಪರಸ್ತ್ರೀ ಪರಧನ ಪರವಸ್ತುವನ್ನು ನಾವು ನೋಡ್ತಕ್ಕಂಥ ದೃಷ್ಟಿಕೋನವನ್ನು ರಜೋಗುಣ ತಮೋಗುಣದಿಂದ ನಾವು ಆ ವಸ್ತುಗಳನ್ನು ನೋಡಿದಾಗ ಮಾತ್ರ ನಮಗೇನಾಗ್ತತಿ ಅಂತಂದ್ರೆ ಅದರಿಂದ ಪಾಪ ಉಂಟಾಗ್ತತಿ. ಹಿಂಗಾಗಿ ಈ ಜಗತ್ತಿನಲ್ಲಿ ಉಂಟಾಗ್ತಕ್ಕಂಥ ಎಲ್ಲ ಆ ಒಂದು ಘಟನೆಗಳಿಗೆ, ಎಲ್ಲ ಜಗಳಗಳಿಗೆ, ಎಲ್ಲ ಒಂದು ಅಧರ್ಮದ ಕಾರ್ಯಗಳಿಗೆ ಮೂಲ ಕಾರಣ ಯಾವುದು ಅಂತಂದ್ರೆ ಒಂದು ಕಣ್ಣು, ಇನ್ನೊಂದು ನಾಲಿಗೆ ಅಂತ ಹೇಳಿ. ಅದಕ್ಕೆ ಇವೆರಡೂ ಸಹಿತ ಯಾರು ತಮ್ಮ ಹತೋಟಿಯೊಳಗೆ ಇಟ್ಕೊಂಡಿರ್ತಾರಲ್ಲ ಅವರು ಈ ಜಗತ್ತಿನೊಳಗ ಸಂತರು, ಮಹಾತ್ಮರು, ಜ್ಞಾನಿಗಳು ಆಗಿ ಹೋಗ್ತಾರ ಅಂತಕ್ಕಂಥದ್ದು ಬರ್ತತಿ. ಅದಕ್ಕೆ ಕಣ್ಣಿನಿಂದಲೇ ಪುಣ್ಯ, ಕಣ್ಣಿನಿಂದಲೇ ಪಾಪ, ಕಣ್ಣಿನಿಂದಲೇ ಇಹವು, ಕಣ್ಣಿನಿಂದಲೇ ಪರವಕ್ಕು ಲೋಕಕ್ಕೆ. ಈ ಜಗತ್ತಿನೊಳಗ ಆ ಇಹ ಮತ್ತು ಪರ, ಇಹ ಅಂತಂದ್ರ ಈ ಲೋಕ, ಪರ ಅಂತಂದ್ರ ಸ್ವರ್ಗ. ಅದಕ್ಕಾಗಿ ನಾವು ಈ ಮರ್ತ್ಯ ಲೋಕದೊಳಗೆ ಇರಬೇಕು ಅಂತಂದ್ರೆ ಕಣ್ಣಿನಿಂದನ ನಾವು ಈ ಒಂದು ಭವಕ್ಕೆ ಬಂದೇವಿ. ಈ ಕಣ್ಣಿನಿಂದನ ನಾವೇನು ಮಾಡ್ತೇವೆ ಅಂದ್ರೆ ಸ್ವರ್ಗವನ್ನು ಆರೋಹಣೆ ಮಾಡ್ತಕ್ಕಂಥ ಪುಣ್ಯಮಯವಾದಂಥ ಕಾರ್ಯಗಳನ್ನ, ಕೆಲಸಗಳನ್ನ ಮಾಡಿ ನೋಡಿ ಆನಂದದಿಂದ ನಾವು ಏನ್ ಮಾಡ್ತೇವೆ ಅಂದ್ರೆ ಸ್ವರ್ಗವನ್ನು ಸಹಿತ ಪಡೆಯತಕ್ಕಂಥ ಶಕ್ತಿಯನ್ನ ನಾವು ಈ ಕಣ್ಣಿನಿಂದಲೇ ಪಡೆದೇವಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ಬರಿತಾನ. ಲೋಕಕ್ಕೆ ಕಣ್ಣೇ ಕಾರಣವು ಸರ್ವಜ್ಞ. ಲಾಸ್ಟಿಗೆ ಒಂದು ಮಾತು ಬಹಳ ಅದ್ಭುತವಾದಂಥ ಮಾತು ಬರ್ದ. ಇಡೀ ಲೋಕಕ್ಕೆ ಏನು ಕಾರಣ ಅಂತಂದ್ರ ಲೋಕದೊಳಗೆ ನಡೆಯತಕ್ಕಂಥ ಎಲ್ಲ ಘಟನೆಗಳಿಗೆ ಏನು ಕಾರಣಪ್ಪ ಅಂದ್ರ ಈ ಕಣ್ಣ ಕಾರಣ ಅಂತಕ್ಕಂಥದ್ದನ್ನ ಬಹಳ ಘಂಟಾಘೋಷವಾಗಿ ಬರೆದಿದ್ದಾನ. ಹಿಂಗಾಗಿ ರಾಜ ಮಹಾರಾಜರು ಸಹಿತ ಕಂಡಿದ್ದನ್ನ ಪಡೀಲಿಕ್ಕೆ ಏನು ಮಾಡಿದ್ರ ಅಂದ್ರ ತಮ್ಮ ಸಾಮ್ರಾಜ್ಯವನ್ನ ನಾಶ ಮಾಡಿಕೊಂಡ್ರು. ಹೆಣ್ಣಿನ ಸೌಂದರ್ಯಕ್ಕಾಗಿ, ಕಣ್ಣು ನೋಡಿರ್ತಕ್ಕಂತಹ ಹೆಣ್ಣಿನ ಸೌಂದರ್ಯಕ್ಕಾಗಿ ಆ ಹೆಣ್ಣನ್ನ ಪಡೀಲಿಕ್ಕೆ ತಮ್ಮ ರಾಜ್ಯಗಳನ್ನ ನಾಶ ಮಾಡಿಕೊಂಡ್ರು. ಅಷ್ಟೇ ಯಾಕ, ಕೊನೆಗೆ ಯುದ್ಧದೊಳಗ ತಮ್ಮ ಪ್ರಾಣವನ್ನು ಸಹಿತ ನಾಶ ಮಾಡಿಕೊಂಡು ತಾವೂ ನಾಶವಾಗಿ ಹೋದ್ರು. ರಾವಣ, ಕುಂಭಕರ್ಣ, ಹಿಂಗ ಅನೇಕ ರಾಕ್ಷಸರೆಲ್ಲರೂ ಸಹಿತ ಆ ಒಂದು ಹೆಣ್ಣಿನ ಮೋಹಕ್ಕಾಗಿ, ಮಣ್ಣಿನ ಮೋಹಕ್ಕಾಗಿ, ಹೊನ್ನಿನ ಮೋಹಕ್ಕಾಗಿ ಕಣ್ಣು ಬಯಸಿದ್ದನ್ನ ಪಡೀಲಿಕ್ಕೆ ಹೋಗಿ ಎಲ್ಲರೂ ಸಹಿತ ಸರ್ವನಾಶ ಹೊಂದಿದ್ರು ಅಂತಕ್ಕಂಥ ಇತಿಹಾಸಗಳು ನಮಗೆಲ್ಲ ಕಡೆ ಕಂಡು ಸಿಗ್ತಾವ. ಆದ್ದರಿಂದ ಸರ್ವಜ್ಞನ ಈ ಒಂದು ವಚನವನ್ನ ನಾವು ನೀವೆಲ್ಲರೂ ಜೀವನದೊಳಗೆ ಅಳವಡಿಸಿಕೊಂಡು ಕಣ್ಣಿನಿಂದಲೇ ಪುಣ್ಯವನ್ನ, ಕಣ್ಣಿನಿಂದಲೇ ಆ ಒಂದು ಪರಲೋಕದ ಒಂದು ಪುಣ್ಯವನ್ನ ಸಂಪಾದನೆ ಮಾಡಿ ಗುರುವಿನ ಒಂದು ನುಡಿಗೆ, ಗುರುವಿನ ಕೃಪೆಗೆ ನಾವು ನೀವೆಲ್ಲರೂ ಪಾತ್ರರಾಗೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.